ಚಿಕ್ಕಬಳ್ಳಾಪುರ ನಗರದ ಹನ್ನೆರಡನೇ ವಾರ್ಡಿನ ಬಾಪೂಜಿ ನಗರದಲ್ಲಿ ವಾಸಿಸುತ್ತಿದ್ದ ತೊಂಬತ್ತು ವರ್ಷದ ಮುನಿಯಮ್ಮ ಎಂಬ ವೃದ್ಧೆ ಅನುಮಾನಾಸ್ಪದ ರೀತಿಯಲ್ಲಿ ಸಾವನ್ನಪ್ಪಿದ್ದಾರೆ ಇಂದು ಬೆಳಗಿನ ಜಾವ ಮನೆಯ ಹಿಂಭಾಗದ ಕಾಲುವೆಯಲ್ಲೇ ಅವರ ಶವ ಪತ್ತೆಯಾಗಿದೆ ಸ್ಥಳಕ್ಕೆ ತಕ್ಷಣವೇ ನೆರೆಹೊರೆಯವರು ಸ್ಥಳೀಯರು ಜಮಾಯಿಸಿ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ ಪೊಲೀಸರು ತಕ್ಷಣ ಸ್ಥಳಕ್ಕೆ ಧಾವಿಸಿ ಶವವನ್ನು ಕಾಲುವೆಯಿಂದ ಹೊರತೆಗೆದು ಮಹಾಜರು ನಡೆಸಿದ್ದಾರೆ ಸದ್ಯ ಮೃತದೇಹವನ್ನು ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಯ ಶವಾಗಾರಕ್ಕೆ ಕಳುಹಿಸಲಾಗಿದೆ ಮುನಿಯಮ್ಮ ಸಾವಿಗೆ ನಿಖರ ಕಾರಣ ಏನು ಎನ್ನುವುದು ಇನ್ನೂ ಸ್ಪಷ್ಟವಾಗಿಲ್ಲ ಆಕೆ ಕಾಲುವೆಗೆ ಬಿದ್ದು ಸಾವಿಗೀಡಾಗಿದ್ದಾರಾ ಅಥವಾ ಯಾವುದಾದರೂ ಬೇರೆ ಕಾರಣ ಇದೆಯಾ ಎಂಬುದರ ಬಗ್ಗೆ ಪೊಲೀಸರು ಶಂಕೆ ವ್ಯಕ್ತಪಡಿಸಿ ವಿಚಾರಣೆ ಮಾಡಲಾಗುತ್ತಿದೆ మొన్న చిత్ర రాత్రి సిమెంట్ కొట్టుంటే తింటాను మీద పసుకుని సిమెంట్ అంతా తినేసింది ఆమె నీకు నేను నారా కానీ చూసుకున్నాను వాటర్ వేసే నన్ను ఇదిలేదు దానికి ఏమన్నా చేసుకోపో నేను వచ్చి కొనుక్కొ పొద్దునే లేదు వస్తే లేదు ఆడిపోయినా అంతప్పుడు తీసుకులేదు వస్తుంది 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 కానీ కొత్త తొంభై ఎనిమిది